ಸರ್, ರೀಸೆಂಟಾಗಿ ಡೈಲಾಗ್, ಒಂದು ಸಿನಿಮಾ ಡೈಲಾಗು, ಅದಕ್ಕೇನೋ ಕಾಂಟ್ರವರ್ಸಿ ಥರ ಆಯ್ತು. ದೊಡ್ಡ ಕಾಂಟ್ರವರ್ಸಿ ಅಲ್ಲ, ಚಿಕ್ಕ ಕಾಂಟ್ರವರ್ಸಿನೇ. ನಿಮ್ಮ ರಿಯಾಕ್ಷನ್ ಏನು ಅಂತ? ಅಂದರೆ ಪ್ರತಿಯೊಂದು ಮಾತನ್ನು ತುಂಬ ಅದರಲ್ಲೇ ಹುಡುಕಿ ಅದನ್ನು ಕಾಂಟ್ರವರ್ಸಿ ಮಾಡೋ ಥರದ್ದು ಬಂದಿದೆ. ಈಗ ನಾವನ್ನ ಹೊಡಿಬೇಕು ಅನ್ನೋದು ಡೈಲಾಗ್ ಬಗ್ಗೆ.
ಸರ್, ಈಗ ನಾನು ಯಾವುದಕ್ಕೆ ಏನಕ್ಕೆ ಅಂತ ರಿಯಾಕ್ಟ್ ಮಾಡಬೇಕು? ನನಗೇನು ಬೇಜಾರಾಗ್ತಿದೆ ಅಂತಂದರೆ, ಪ್ರತಿಯೊಂದಕ್ಕೂ ಚಿತ್ರರಂಗನೇ ಟಾರ್ಗೆಟ್ ಆಗ್ತಾ ಇದೆಯಲ್ಲ.
ಹ್ಮ್ ಹ್ಮ್
ಯಾರು ನೀವು ಬೇರೆ ಏನು ನೋಡಲ್ವಾ? ಯೂಟ್ಯೂಬಲ್ಲಿ ಏನೇನು ಮಾತಾಡ್ತಿದ್ದಾರೆ, ಯಾರೇನು ಮಾತಾಡ್ತಾರೆ ಅದಕ್ಕೆ ಯಾರು ಕೇಳ್ತಾ ಇಲ್ಲ.
ಹ್ಮ್ ಹ್ಮ್
ಟೆಲಿವಿಷನ್ಲಿ ಏನು ನಡೀತಾ ಇದೆ ಅದ್ರ ಬಗ್ಗೆ ಯಾರು ಕೇಳ್ತಾ ಇಲ್ಲ. ಚಿತ್ರರಂಗ ಮಾತ್ರನೇ ನೀವು ಹುಡುಕಿ ಜರಡಿ ಹಿಡಿದು ಇದು ತಪ್ಪು ಇದು ತಪ್ಪು ಅಂತ ಪ್ರತಿಯೊಂದಕ್ಕೂ ಪಿನ್ ಪಾಯಿಂಟ್ ಮಾಡ್ತಾ ಹೋದ್ರೆ ನಾವು ಹೆಂಗೆ ಮನೋರಂಜನೆ ಮಾಡಬೇಕು, ನಾವು ಹೆಂಗೆ ಕೆಲಸ ಮಾಡಬೇಕು?
ಹ್ಮ್
ಹೌದು, ನಮಗೆ ಅಂತ ಒಂದು ಸೆನ್ಸಾರ್ ಮಂಡಳಿ ಇದೆ, ಅವರೂ ಸ್ಟ್ರಿಕ್ಟಾಗಿ ನೋಡ್ತಿದ್ದಾರೆ. ಅದನ್ನು ಮೀರಿ ಮತ್ತೆ ನೀವೇನೇನೋ ತೊಗೊಂಬರ್ತೀರಾ ಸರ್. ಅಲ್ಲಿ ಯಾರು ಹೇಳ್ತೀರಾ ಮಾತನ್ನ? ಜಗಪತಿ ಬಾಬು ಅಂತ ಒಬ್ರು ನೆಗೆಟಿವ್, ಒಂದು ವಿಲನ್ ಕ್ಯಾರೆಕ್ಟರು ಹೇಳ್ತಾ ಇದ್ದಾರೆ.
ಹ್ಮ್
ಅದು ಜನಕ್ಕೆ ಹೇಳ್ತೀರ, ನೀವೆಲ್ಲ ಹಾವುಗಳಿದ್ದಂಗೆ, ಇಸ ಇಲ್ಲ ಅಂದ್ರೆ ಹಿಡಿಬೇಕು, ಇಸ ಇದ್ರೆ ಹೊಡಿಬೇಕು ಅಂದ್ರೆ ಆ ಜನಕ್ಕೆ ಅವ್ನು ಹೇಳ್ತಾ ಇದ್ದಾನೆ.
ಹ್ಮ್ ಹ್ಮ್
ಇದರಲ್ಲಿ ನೀವು ಹಾವುಗಳನ್ನೆಲ್ಲ ಹೊಡೆದ್ಬಿಡ್ತಾರೆ ಜನ ಅಂತಂದ್ರೆ ಜನ ಯಾಕೆ ಸರ್ ಅಷ್ಟು ದಡ್ರಾಗ್ತಾರೆ? ನಮ್ಮ ಜನ ಯಾಕೆ ದಡ್ರಾಗ್ತಾರೆ? They're all so intelligent, they're all so educated.
ಹೌದೌದು.
ಅವ್ರಿಗೆಲ್ಲ ಒಂದು ಇದಿದೆ, ಆ ಬುದ್ಧಿವಂತಿಕೆ ಇದೆ. ಯಾವುದನ್ನು ತಗೋಬೇಕು ಸಿನಿಮಾಯಿಂದ, ಏನು ತಗೋಬೇಕು. ಈಗ ನಾಳೆ ಏನು ಮಾಡ್ತೀರಂದ್ರೆ, ಸರ್ ಹೀರೋ ವಿಲನ್ ಹೊಡೆಯಂಗಿಲ್ಲ, ಜನ ನೋಡಿ ಎಲ್ಲರೂ ಹೊಡೆಯಕ್ಕೆ ಶುರು ಮಾಡ್ಬಿಡ್ತಾರೆ ಅಂತ ಹಂಗಾಗ್ತಾ ಹೋಯ್ತು ಅಂದ್ರೆ ನಾವು ಹೆಂಗೆ ಕತೆ ಹೇಳೋದು,
ಹ್ಮ್ ಕರೆಕ್ಟ್. ಬರ್ತಾ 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 ಅದು ಹೆಂಗ್ ಮಾಡ್ಬೇಕಂತ ಅನ್ಸ್ಬಿಡುತ್ತೆ.
ಹೆಂಗೆ ಕತೆ ಮಾಡಬೇಕು? ಇವನ್ನ ಒಳ್ಳೆಯವನ್ ತೋರಿಸಿ, ಇವನ್ನ ಒಳ್ಳೆಯವನ್ ತೋರಿಸಿ, ಎಲ್ಲಾರನ್ನೂ ಒಳ್ಳೆಯವನ್ ತೋರಿಸ್ತೀರಾ ಅಂತಂದ್ರೆ ನೀವು ಹೆಂಗೆ ಸಿನಿಮಾ ಮಾಡ್ತೀರಾ
ಹ್ಮ್
ಅಲ್ವಾ? ಈಗ ಕಪ್ಪು ಅಂತ ಒಂದು ಕಲರ್ ಇದ್ರೇನೆ ಇದು ಬಿಳಿ ಅನ್ನೋದಕ್ಕೆ ಒಂದು ವ್ಯಾಲ್ಯೂ ಬರುತ್ತೆ.
ಹೌದು.
ಇಲ್ಲ ಎಲ್ಲ ಬಿಳಿ ಅಂತಾನೆ ಅಂತ ಹೋದ್ರೆ ನಿಮ್ಗೆ ಏನು ಡಿಫ್ರೆನ್ಸ್ ಸಿಗ್ತಾ ಹೋಗುತ್ತೆ?
ಹ್ಮ್ ಹ್ಮ್ ಹ್ಮ್
ಕೆಟ್ಟದ್ದೇನೋ ಇದ್ರೆ ತಾನೇ ಒಳ್ಳೇದಕ್ಕೂ ಅದಕ್ಕೊಂದು ಡಿಫ್ರೆನ್ಸಿಯೇಷನ್ ಗೊತ್ತಾಗೋದು.
ಹೌದು.
ಸೊ ಒಬ್ಬ ಕೆಟ್ಟವನು ಹೌದು, ಅವ್ನು ಹೇಳೋದು ಅದು ರಾಂಗೇ ಇರ್ಬೋದು ಸರ್, ಬಟ್ ಅವ್ನು ಕೆಟ್ಟವನು ತಪ್ಪು ಹೇಳ್ತೇನೆ, ಅದಕ್ಕೆ ತಾನೇ ಹೀರೋ ಅನ್ನೋನೊಬ್ಬ ಅದಕ್ಕೆ ಕೌಂಟರ್ ಮಾಡ್ತಾನೆ.
ಹ್ಮ್ ಹ್ಮ್
ನೀವು ಏನು ನೋಡದೆ ಏನು ಮಾಡದೆ ಸಡನ್ನಾಗಿ ಬಂದು, ನನಗೆ ಗೌರವ ಇದೆ ಸರ್, ನೀವು ಪ್ರಾಣಿ ಮೇಲೆ ಪ್ರೀತಿ ನಮಗೂ ಇದೆ, ನಮ್ಮ ಹೀರೋಗೂ ಪ್ರಾಣಿ ಪಕ್ಷಿಗಳು ಅಂದರೆ ಅಷ್ಟು ಒಲವು, ನಮ್ಮ ಪ್ರೊಡ್ಯೂಸರ್ ಎಲ್ಲರೂ ನಾವು ಅದಕ್ಕೆ ಮೇಲೆ ನಿಂತಿದ್ದೀವಿ.
ಹೌದು.
ಇಲ್ಲದೆ ಇರೋದನ್ನು ತಗೊಂಬಂದು ಅದನ್ನ ಪರಿಕಲ್ಪನೆ ಮಾಡ್ಕೊಂಡು ಹೇಳಿದ್ರೆ ಏನು ನಾವೇ ಸೋತ್ಬಿಟ್ಟು ಮುಂದಕ್ಕೆ ಹೋಗ್ಬೇಕು ಸರ್ ಅಷ್ಟೇ, ಅದು ಬಿಟ್ಟರೆ ಇನ್ನೇನಿಲ್ಲ.
ಯಾವುದೇ ಸಿನಿಮಾ ಮಾಡಿದ್ರು ತರುಣ್ ಸರ್, ಪಾರ್ಟ್ 2 ಸಿನಿಮಾನ ಮಾಡ್ತಾ ಇದ್ದಾರೆ ಎಲ್ಲರೂ ಕೂಡ, ಆಲ್ಮೋಸ್ಟ್ ನಿರ್ದೇಶಕರು. ಈ ಸಿನಿಮಾನ ಏನಾದ್ರು ಪಾರ್ಟ್ 2 ಮಾಡೋ ಪ್ಲಾನ್ ಇದೆಯಾ ಅಥವಾ ಏನಾದರೂ ಕಥೆಯಲ್ಲಿ ಏನಾದ್ರು ಅವಕಾಶ ಇದೆಯಾ?
ಇಲ್ಲ ಬ್ರದರ್, ಸದ್ಯಕ್ಕಂತೂ ಆ ಥರದ್ದು ಏನೋ ಥಾಟ್ಸ್ ಇಲ್ಲ. ಯಾಕಂದ್ರೆ ಇದು ಮಾಡಿದ್ದೆ ಒಂದು ಕತೆ, ಒಂದು ಪ್ರಾಮಿನೆಂಟಾಗಿ ಒಂದು ಮಾಡಬೇಕು ಅಂತ ಮಾಡಿದ್ದು ಅಷ್ಟೇ ಅದ್ಭುತವಾಗಿದೆ.
ಹ್ಮ್
ಸೊ ಇವಾಗ ಸದ್ಯಕ್ಕೆ ಅದಕ್ಕೆ ಅಂತ ಸೀಮಿತವಾಗಿ ಇಟ್ಕೊಂಡಿದ್ದೀವಿ. ಮುಂದೆ ಏನಾದರೂ ಅದು ಲೀಡ್ ಬರುತ್ತಾ ಅಥವಾ ಏನು ಬರುತ್ತೆ ನಂಗೆ ಗೊತ್ತಿಲ್ಲ. ಬಟ್ ಆಸ್ ಆಫ್ ನೋ ಆ ಥರದ್ದು ಏನು ಪ್ಲಾನ್ಗಳು ಖಂಡಿತವಾಗ್ಲಿಲ್ಲ.
ರಾಬರ್ಟ್ ಮಾಡಿದಾಗಲೂ ಆ ಥರದ್ದು ಅಂದರು ಪಾರ್ಟ್ 2 ಮಾಡ್ತೀರಾ ಅಂತ, ಅದನ್ನೇನಾದ್ರೂ ಮಾಡ್ಬೋದಾ?
ಅಲ್ಲಲ್ಲ, ಮಾಡಬೇಕು ಅಂತ ನಿಂತ್ಕೊಂಡ್ರೆ ಮಾಡ್ತಾ ಹೋಗ್ಬೋದು. ಯಾವ್ದನ್ನ ಬೇಕಾದ್ರೆ ಕತೆ ಅಂತ ಅಂದಮೇಲೆ ಎಲ್ಲಿಂದ ಬೇಕಾದ್ರೆ ತೊಗೊಂಡು ಹೋಗ್ಬೋದು.
ಹ್ಮ್ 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 ಹೌದೌದು.
ಬಟ್ ಯಾವತ್ತೂ ನನಗೆ ಆ ಥರದೊಂದು ಥಾಟ್ಸ್ ಬಂದಿಲ್ಲ. ನನಗೆ ಯಾವತ್ತೂ ಒಂದು ಚಿಕ್ಕ ಪಾಯಿಂಟ್ ಆಫ್ ವ್ಯೂ ಒಂದೇ ಒಂದು ಚಿಕ್ಕ ಐಡಿಯಾ ವೈಸಲ್ಲಿ ನನಗೆ ವರ್ಕ್ ಆಗಿದೆ ಏನು ಅಂತಂದರೆ, ಚೌಕಾದಲ್ಲಿ darshan ಸರ್ ಒಂದು ರಾಬರ್ಟ್ ಅಂತ ಪಾತ್ರ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಬರೀ ಒಂದು 15-20 ನಿಮಿಷದ ಒಂದು ಸೀಕ್ವೆನ್ಸ್, ಜೈಲೊಳಗಡೆ ಅವ್ರು ಬಂದು ಫೈಟ್ ಮಾಡಿ ಹೋಗೋದು ಒಂದು ಪಾತ್ರ ಇದೆ.
ಹ್ಮ್ ಹ್ಮ್
ಆ ಪಾತ್ರದ ಒಂದು ಹಿನ್ನೆಲೆ ಕಥೆಯನ್ನ ಹೇಳ್ಬೋದೇನೋ, ಅದು ಚೆನ್ನಾಗಿರುತ್ತೆ. ಅವ್ನು ಜೈಲಿಗೆ ಬಂದಿದ್ದಾನೆ, ಇವನ್ನೆಲ್ಲ ಸೇವ್ ಮಾಡಿದ್ದಾನೆ, ಕರೆಕ್ಟ್ ಆಗಿರುತ್ತೆ.
ಕರೆಕ್ಟ್, ಸೂಪರಾಗಿರುತ್ತೆ. ಹ್ಮ್
ಅವ್ನ ಹಿಂದೆ ಏನು, ಅವ್ನು ಏನಾಗಿದ್ದ, ಅವ್ನು ಇಲ್ಲಿ ಬರೋದಕ್ಕೆ ಏನು ಕಾರಣ, ಆ ಥರದ್ದು ಏನಾರು ಒಂದು ಕನೆಕ್ಟ್ ಮಾಡಬಹುದು ಅನ್ನೋದು ಒಂದು ಥಾಟ್, ಒಂದು ಡಿಸ್ಕಷನ್ ಪಾಯಿಂಟ್ ಬಂದೋಗಿದ್ಬಿಟ್ರೆ, ಅದರ್ವೈಸ್ ಇನ್ಯಾವುದು ಇದ್ರದ್ದು ಅದ್ರದ್ದು ಯಾವುದು ಪಾರ್ಟ್ಸ್ ಯೋಚನೆ ಮಾಡಿಲ್ಲ ಸರ್.
ಹ್ಮ್ ಹ್ಮ್. ಸರ್, ಈಗ ಟ್ರೆಂಡಿಂಗ್ ಅಂದರೆ ನಿರ್ದೇಶಕರು ಸಿನಿಮ್ಯಾಟಿಕ್ ಯೂನಿವರ್ಸ್ ಮಾಡ್ತಾ ಇದ್ದಾರೆ. ನಿಮಗೆ ಆ ಥರದ್ದು ಆಸೆ ಇದೆಯಾ sir, Tharun Sudhir cinematic universe ಆ ಥರದ್ದು ಮಾಡ್ಬೇಕಂತ ಏನಾದರೂ?
ಸರ್, ಯಾವುದು ಮಾಡಬೇಕು ಅನ್ನೋದಲ್ಲ ಸರ್, ಆಗಬೇಕು.
ಹ್ಮ್
ಯಾವುದೋ ಪಾತ್ರ ಯಾವುದೋ ಸಿನಿಮಾಗಳಲ್ಲಿ ಇಷ್ಟ ಆಗಬೇಕು. ಹಂಗೆ ಇಷ್ಟ ಆಗ್ತಾ ಆಗ್ತಾ ಹೋದಷ್ಟು ಅದು ಕನೆಕ್ಟ್ ಆಗ್ತಾ ಹೋಗುತ್ತೆ.
ಹ್ಮ್
ಈಗ ನಾನು ಮಾಡಿದಂಥ 3 ಸಿನಿಮಾನ ಜಾನರ್ ಬೇರೆ ಬೇರೆ ಇದೆ. ಸೊ ಹಾಗಾಗಿ ನಮ್ಗದು ಗೊತ್ತಾಗ್ತಿಲ್ಲ.
ಹ್ಮ್.
ಬಟ್ ಕನೆಕ್ಟ್ ಮಾಡಲೇಬೇಕು ಅಂತ ನಿಂತ್ಕೊಂಡ್ರೆ ಯಾವ್ದು ಹೆಂಗೆ ಬೇಕಾದ್ರೂ ಕನೆಕ್ಟ್ ಮಾಡ್ತಾ ಹೋಗ್ಬೋದು. ಸೊ ಮುಂದೆ ಏನೋ ಆ ಥರದ ಅವಕಾಶ ಸಿಕ್ತು ಅಂದರೆ ಅದು ಆಗ್ಬೋದೇನೋ. ಸದ್ಯಕ್ಕೆ ನಾನು ಅದಕ್ಕೆ ಇಟ್ಕೊಂಡು ಬರೀಬೇಕು, ಅದನ್ನ ಇಟ್ಕೊಂಡು ಸಿನಿಮ್ಯಾಟಿಕ್ ಯೂನಿವರ್ಸ್ ಮಾಡಬೇಕು, ಆ ಥರದ್ದು ಏನು ಥಾಟ್ಸಲ್ಲಿಲ್ಲ.
darshan ಸರ್ಗೆ ಮಾಡಿದ ಕತೆನಾ ಅಥವಾ kaatera ಅನ್ನೋ ಸಿನಿಮಾನ ಅವ್ರಿಗೆ ಹೇಳಿದ್ದ ಹೆಂಗೆ ಅಂತ?
ಇಲ್ಲ, ನಾವು ಐಡಿಯಾ ತೊಗೊಂಡಲ್ಲಿ ಅಷ್ಟೊತ್ತಿಗೆ ಅಲ್ಲಿ darshan ಸರ್ ಒಂದು ಪಿಕ್ಚರ್ ಮಾಡಬೇಕು ಅಂತ ಮಾತುಕತೆ ಆಗಿತ್ತು.
ಹ್ಮ್ ಹ್ಮ್
ಲಾಕ್ಡೌನ್ ಟೈಮಲ್ಲಿ ನಾನು ಜಡೇಶ್ ಗುರು ಶಿಷ್ಯರು ಮಾಡಬೇಕಾದ್ರೆ ಸಾರ್ಗೆ ಹೆಂಗೋ ಒಂದು ಮಾಡಬೇಕು ಅನ್ಕೊಂತಿದೀವಲ್ಲ, ಫ್ರೀ ಇದೆಯಲ್ಲ, ಒಂದು ಏನೋ ಒಂದು ಲೈನ್ ಅನ್ಕೊಳ್ಳೋಣ ಅಂತ ಒಂದು ಡಿಸ್ಕಷನ್ ಮಾಡ್ತಾ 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 ಅವಾಗ ಶುರು ಮಾಡಿದಂಥ ಒಂದು ಕತೆ.
ಹ್ಮ್
ಒಂದು ಜಡೇಶ್ ಅವರು ಒಂದು ಪಾಯಿಂಟ್ ಹೇಳಿದ್ರು, ಸರ್ ಇದೊಂದು ಪಾಯಿಂಟ್ ನಡೆದಿದ್ದು ನೋಡಿ ಸರ್ ಅಂತಂದ್ರೆ, ಚೆನ್ನಾಗಿದೆ ಜಡೇಶ್, ಇದನ್ನ ಇಟ್ಕೊಂಡೆ ನಾವು ಮಾಡಬಹುದು ಅಂತಂದು ಅಲ್ಲಿಂದ darshan ಸರ್ಗೆ ಅಂತಾನೆ ಮಾಡಿದ್ದು.
ಹ್ಮ್ ಹ್ಮ್ ಹ್ಮ್. ನಿಮಗೆ ಯಾವ್ದು ಕಂಫರ್ಟು? ಒಬ್ಬ ನಾಯಕ ನಟನ ಇಟ್ಟು ಅವನು ಕತೆ ಮಾಡ್ದ, ಒಂದು ಕತೆ ನಿಮ್ಮ ಪಾಡಿಗೆ ಹಿಂಗೆ ಮಾಡ್ಕೊಂಡು ಅದಕ್ಕೆ ಯಾರು ಸೂಟ್ ಆಗ್ತಾರೆ ಅಂತ ಹುಡ್ಕದ?
ನಾನು ಎರಡೂ ಮಾಡಿದ್ದೀನಿ ಬ್ರದರ್.
ಹ್ಮ್
ಒಂದು ಹೀರೋಗೆ ಕತೆ ಮಾಡಬೇಕು ಅನ್ನೋದನ್ನು ಕೂಡ ಮಾಡಿದ್ದೀನಿ, ಒಂದು ಕತೆ ಮಾಡಿ ಇಟ್ಕೊಂಡು ಅದ್ರಲ್ಲಿ ಹೀರೋನ ತೊಗೊಂಬಂದು ಫಿಟ್ ಮಾಡೋದು ಕೂಡ ಮಾಡ್ಕೊಂಡಿದ್ದೀನಿ.
ಹ್ಮ್
ನನಗೆ ಕತೆ ಎಕ್ಸೈಟ್ ಆಗ್ಬೇಕು ಅಷ್ಟೇ. ನನಗದು ಈ ಹೀರೋಗೆ ಕತೆ ಮಾಡ್ತಿದ್ದಾಗ ಕೂಡ ಆ ಕತೆ ನನಗೆ ಎಕ್ಸೈಟ್ ಆಗಬೇಕು, ಅವಲೇ ನಂಗೆ ರೈಟಿಂಗ್ ಬರೋದು.
ಹ್ಮ್ ಹ್ಮ್
ಇಲ್ಲ ಅಂತಂದರೆ ಸುಮ್ಮನೆ ಅವ್ರಿಗೆ ಒಪ್ಪಿಸ್ಬೇಕು ಅನ್ನೋದಕ್ಕೋಸ್ಕರ ಏನು ಬೇಕೋ ಮಾಡಲ್ಲ.
ಹ್ಮ್ ಹ್ಮ್
ಫಾರ್ ಮೀ ಆ ಐಡಿಯಾ, ಆ ನರೇಷನ್ನು ಕಿಕ್ ಕೊಡಬೇಕು ಒಂದು. ಆಮೇಲೆ ನೀವು ಯಾರೇ ಡೈರೆಕ್ಟರ್ ತಗೊಳ್ಳಿ, ನನ್ನ ಪರ್ಸ್ಪೆಕ್ಟಿವ್ ನಾನು ಹೇಳ್ತಾ ಇದ್ದೀನಿ, ಒಂದು ಕತೆ ಬರ್ತೀಯಾರಂದ್ರೆ ಅವ್ರ ತಲೆಯಲ್ಲಿ ಒಂದು ಹೀರೋ ಓಡ್ತಾನೆ ಇರ್ತಾರೆ.
ಹ್ಮ್ ಹ್ಮ್.
ಅವರೇ ಆ ಸಿನಿಮಾ ಹೀರೋ ಆಗ್ತಾರಾ ಇಲ್ಲೋ ಸೆಕೆಂಡ್ರಿ,
ಓಕೆ ಓಕೆ.
ಬಟ್ ಒಬ್ಬ ಹೀರೋ ಒಂದು ಇಮ್ಯಾಜಿನೇಷನ್ ಅಟ್ಲೀಸ್ಟು ಓಡ್ತಾ ಇರ್ಬೇಕು. ಈ ಥರದೊಂದು ಹೀರೋ ಅಂತಾನೆ ಓಡ್ತಾ ಇರಬೇಕು,
ಈ ವರ್ಕಿಂಗ್ ಟೈಟ್ಲ್ ಥರ ವರ್ಕಿಂಗ್ ಹೀರೋ.
ಇರಲೇಬೇಕದು. 100% ಕರೆಕ್ಟ್ ಹೇಳ್ತಿದ್ರೆ ಹಂಗಿರ್ಲೇಬೇಕು. ನೀವು ಅದು ಅಮಿತಾಬ್ ಬಚ್ಚನ್ ಅಂತಾರ ಅನ್ಕೊಳ್ಳಿ, ರಜನಿಕಾಂತ್ ಸರ್ನಾರ ಅನ್ಕೊಳ್ಳಿ, ಅಥವಾ ಡಾಕ್ಟರ್ ರಾಜ್ಕುಮಾರ್ ಸರ್ ತಲೆಯಲ್ಲೂ ಇಟ್ಕೊಂಡು ಬರೀರಿ, ಬಟ್ ನಿಮಗೊಂದು ಡ್ರೈವಿಂಗ್ ಫೋರ್ಸ್ಗೆ ಒಂದು ಹೀರೋ ಬೇಕೇ ಬೇಕು.
ಹ್ಮ್ ಹ್ಮ್ ಹ್ಮ್. ತುಂಬ ನಿರ್ದೇಶಕರು 2 ಸಿನಿಮಾ ಹಿಟ್ ಕೊಡ್ತಾರೆ, 3 ಸಿನಿಮಾ ಹಿಟ್ ಕೊಡ್ತಾರೆ, ಆಮೇಲೆ ಆ ರೂಟೇ ಬೇರೆ ಆಗುತ್ತೆ. ನೀವೀಗ 3 ಸಿನಿಮಾ ಮಾಡಿದ್ದೀರಾ, ಸೊ ನಿಮಗೆ ಹೆಂಗನ್ಸುತ್ತೆ ಅಂದರೆ ಆ ಜನ ಇಷ್ಟಪಡೋವಂಥ ಸಿನಿಮಾಗಳು ತುಂಬ ಕಮ್ಮಿ ಅದಾದಮೇಲೆ ಬಂದಿದ್ದು.
ಏನು ರೂಟ್ ಬೇರೆ ಆಗತ್ತೆ ಅಂದರೆ ಏನು ಥರ, ಯಾವ ಥರ?
ತುಂಬ ನಿರ್ದೇಶಕ, ಒಬ್ಬರು ಅಂತಲ್ಲ, ತುಂಬ ನಿರ್ದೇಶಕರದ್ದು.
ಯಾಕೆ ಹಂಗಾಗುತ್ತೆ? ನಿಮ್ಗೆ ನಿಮ್ಮ ಮುಂದಿನ ಸಿನಿಮಾಗಳಲ್ಲಿ ನಿಮ್ಮ ನಡೆ ಹೆಂಗಿರುತ್ತೆ ಸರ್ ಅಂತ?
ಸರ್, ಅದು depend on person to person sir. And ಪ್ರತಿಯೊಂದು ಇಂಡಸ್ಟ್ರಿಲೂ ಹಂಗಾಗತ್ತೆ. ಇವಾಗ ನೀವು ಫಾರ್ ಎಕ್ಸಾಂಪಲ್ ನಾನು ಯಾರು ಹೇಳಲಿ, ನೀವು ಅವಲೇ ಮಣಿರತ್ನಂ ಸರ್ ಅಂತ ಹೇಳಿದ್ರಿ.
ಹ್ಮ್
ಮಣಿರತ್ನಂ ಸರ್ದು ಫಸ್ಟ್ ಪಿಕ್ಚರಿಂದನೂ ನೋಡ್ಕೊಂಡ್ ಬಂದಿದ್ದು ಬ್ಲಾಕ್ ಬಸ್ಟರ್, ಬ್ಲಾಕ್ ಬಸ್ಟರ್. ಅವಾಗ ಓಕೆ, ಸೆಂಟ್ರಲ್ ಚಿಕ್ಕ ಬ್ಯಾಡ್ ಫೇಸ್ ಬರುತ್ತೆ, ಮತ್ತೆ ಒಂದು ಯಾವುದು ಬ್ಲಾಕ್ ಬಸ್ಟರ್ ಆಗುತ್ತೆ. ಮೊನ್ನೆ ಪೊನ್ನಿಯನ್ ಸೆಲ್ವನ್ ತನಕನೂ ಬ್ಲಾಕ್ ಬಸ್ಟರ್ ಕೊಟ್ಟಿದ್ದಾರೆ.
ಹೌದು.
ಬಿಗ್ಗೆಸ್ಟ್ ಹಿಟ್, ಆ ವರ್ಷದ biggest hit Ponniyin Selvan part 1 part 2 ಎರಡನ್ನೂ ಆಗಿದೆ. ಈಗ ಅವರು ಹೊಸ ನಿರ್ದೇಶಕರು 2 ಪಿಕ್ಚರ್ 3 ಪಿಕ್ಚರ್ ಅಂತ ಎಲ್ಲಿ ಹೇಳೋಕ್ಕಾಗತ್ತೆ ಅಲ್ವಾ?
ಹ್ಮ್
ಸೊ ಅದು ವ್ಯಕ್ತಿ ಮೇಲೆ ಹೋಗುತ್ತೆ, ಡಿಪೆಂಡ್ ಆಗುತ್ತೆ ಅವ್ರು ಹೆಂಗೆ ಅಡಾಪ್ಟ್ ಆಗ್ತಿದ್ದಾರೆ.
ಹ್ಮ್ ಹ್ಮ್
ಹೆಂಗೆ ಮಣಿರತ್ನಂ ಸರ್ ಯಾವುದೋ ಓಕೆ ಕಣ್ಮಣಿ ಅಂತ ಒಂದು ಪಿಕ್ಚರ್ ಮಾಡ್ತಾರೆ, ಫುಲ್ ಯೂತ್ ಫುಲ್ ಟ್ರೆಂಡಲ್ಲಿದ್ದಂಥ ಒಂದು ಪಿಕ್ಚರ್.
ಹ್ಮ್ ಹೌದು ಹೌದು ಹೌದು.
ಅವ್ರ ಏಜ್ಗೂ ಅವ್ರು ಯೋಚನೆ ಮಾಡ್ದಂತೂ
ಅಲ್ಲ, ಪಲ್ಲವಿ ಅನುಪಲ್ಲವಿಗೂ ಓಕೆ ಕಣ್ಮಣಿಗೂ ಹೆಂಗೆ ಅನ್ಸೋದು.
ನೋಡಿ ಎಂಥ ಡಿಫ್ರೆನ್ಸಿಯೇಷನ್ ಅಂದರೆ ಅವ್ರು ಎಷ್ಟು ಅಪ್ಡೇಟಲ್ಲಿ ಇದ್ದಾರೆ ಇವತ್ತಿನ ಟೆಕ್ನಾಲಜಿ, ಇವತ್ತಿನ ಇದನ್ನ, ಇವತ್ತಿನ ಪಲ್ಸ್ ಬಗ್ಗೆ ಯೋಚನೆ ಮಾಡ್ತೀರಿ ಅಂತಂದಾಗ, so that is what we should be.
ಹೌದು.
ನಾವು ಅಪ್ಡೇಟಲ್ಲಿ ಇರಬೇಕು.
ಹ್ಮ್ ಹ್ಮ್
ಈಗ ಯಾರು ರಾಜಮೌಳಿ ಸರ್ ತಗೊಳ್ಳಿ, ಅವ್ರು ಫಸ್ಟ್ ಫಿಲಮ್ ಮಾಡಿದಾಗಿಂದನೂ ಇಲ್ಲಿವರೆಗೂ ಸ್ಟೂಡೆಂಟ್ ನಂಬರ್ 1 ಅಂತ ಯಾವುದೋ ಒಂದು ಪಿಕ್ಚರ್ ಮಾಡಿದಾಗಿಂದ ಹಿಡಿದು RRRವರೆಗೂ ಅವ್ರ ಜರ್ನಿ ಎಷ್ಟು ವರ್ಷದ ಜರ್ನಿ ಮಾಡ್ತಾನೆ ಇದ್ದಾರೆ.
ಹೌದು.
So it is that hard work. ನೀವು ಎಲ್ಲಿವರೆಗೂ ಆ ಫಸ್ಟ್ ಸಿನಿಮಾ ಥರ ಪ್ರತಿಯೊಂದು ಸಿನಿಮಾ ಟ್ರೀಟ್ ಮಾಡ್ತಾ ಹೋಗ್ತೀರಾ, ಅಲ್ಲಿವರೆಗೂ ನೀವು ಸಕ್ಸಸ್ ಮಾಡ್ಕೊಂಡೇ ಹೋಗ್ಬೋದು. ಇವತ್ತಿನ ನಿರ್ದೇಶಕರ ಬಗ್ಗೆ ನಾವು ಹೇಳಬೇಕು ಅಂತಂದರೆ ಅಗೇನ್ ಯಾರೋ ಒಬ್ರಿಗೋ ಇಬ್ರಿಗೋ ಒಂದು ಚಿಕ್ಕ ಬ್ಯಾಡ್ ಪ್ಯಾಚ್ ಬರ್ಬೋದು, but again one good move and they'll come back again, they'll all surely come back again ಅಷ್ಟೇ.